ಸ್ನೇಹಿತರೆ ಹಾಗೂ 7ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 7ನೇ ತರಗತಿಯ ಗಣಿತದ ಅಧ್ಯಾಯವಾದ ತ್ರಿಭುಜ ಮತ್ತು ಅದರ ಗುಣಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 6.3ರಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ 7ನೇ ತರಗತಿಯ ಗಣಿತದ ಅಧ್ಯಾಯವಾದ ತ್ರಿಭುಜ ಮತ್ತು ಅದರ ಗುಣಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 6.3ರ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಭ್ಯಾಸ 6.3 ಮೇನ್ ಪ್ರಶ್ನೆ ಸಂಖ್ಯೆ 1, ಮುಂದಿನ ಚಿತ್ರಗಳಲ್ಲಿನ ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ. ಮುಂದಿನ ಚಿತ್ರಗಳಲ್ಲಿನ ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ. ಇಲ್ಲಿ ತ್ರಿಭುಜದ ಚಿತ್ರವನ್ನು ಕೊಟ್ಟಿದ್ದಾರೆ. ಇಲ್ಲಿ ಎ ಕೋನ, ಬಿ ಕೋನ ಮತ್ತು ಸಿ ಕೋನಗಳಲ್ಲಿ ಎ ಕೋನವನ್ನು ಕಂಡುಹಿಡಬೇಕು. ಎ ಅಂದರೆ ಎಕ್ಸ್ ಕೋನ ಅದ, ಎಕ್ಸ್ನ ಬೆಲೆ ಕಂಡುಹಿಡಬೇಕು. ಇಲ್ಲಿ ಬಿ ಕೋನ 50 ಡಿಗ್ರಿ ಅದ, ಸಿ ಕೋನ 60 ಡಿಗ್ರಿ ಅದ. ನೋಡ್ರಿ, ಒಂದು ತ್ರಿಭುಜದಲ್ಲಿ ಮೂರು ಕೋನಗಳ ಮೊತ್ತ 180 ಇರ್ತದೆ. ಆದ್ದರಿಂದ ಮೂರು ಕೋನಗಳ ಮೊತ್ತ 180 ಇದ್ದಾಗ ಎರಡು ಕೋನ ಕೊಟ್ಟಾಗ ಮೂರನೇ ಕೋನವನ್ನು ಕಂಡುಹಿಡಿಬಹುದು. ಆದ್ದರಿಂದ ಕೋನ ಎ ಪ್ಲಸ್ ಕೋನ ಬಿ ಪ್ಲಸ್ ಕೋನ ಸಿ ಈಕ್ವಲ್ ಎಷ್ಟು ಇರ್ತದೆ? 180 ಇರ್ತದೆ. ಯಾಕಂದ್ರೆ ತ್ರಿಭುಜದ ಮೂರು ಕೋನಗಳ ಮೊತ್ತ 180 ಇರ್ತದೆ, ಅಂದರೆ ಒಳಕೋನಗಳ ಮೊತ್ತ 180 ಇರ್ತದೆ. ಇಲ್ಲಿ ಎ ಕೋನ ಎಕ್ಸ್ ಡಿಗ್ರಿ ಅದ, ಬಿ ಕೋನ 50 ಡಿಗ್ರಿ ಅದ, ಸಿ ಕೋನ 60 ಡಿಗ್ರಿ ಅದ. ಅವಾಗ ಎಕ್ಸ್ ಪ್ಲಸ್ 50 ಡಿಗ್ರಿ ಪ್ಲಸ್ 60 degree equal to 180 ಆಗ್ತದೆ. ನಂತರ ಎಕ್ಸ್ ಡಿ ಹಂಗೆ ಬರ್ತದೆ. ನಂತರ ಈ 50 ಡಿಗ್ರಿ ಮತ್ತು 60 ಡಿಗ್ರಿ ಎರಡು ಕೂಡ್ಸೋಣ. 50ರಲ್ಲಿ 60 ಡಿಗ್ರಿಯನ್ನು ಕೂಡಿಸಿದಾಗ 110 ಡಿಗ್ರಿ ಆಗ್ತದೆ. ನಂತರ 110 ಡಿಗ್ರಿಯನ್ನು ಈ ಕಡೆ ತಂದಾಗ ಮೈನಸ್ ಆಗ್ತದೆ. ಅವಾಗ 180ರಲ್ಲಿ 110 ಡಿಗ್ರಿ ಕಳಿಬೇಕು. 180ರಲ್ಲಿ 110 ಕಳೆದಾಗ 70 ಡಿಗ್ರಿ. ಎಕ್ಸ್ ಅಂದರೆ ಎಷ್ಟು ಬರ್ತದೆ? 70 ಡಿಗ್ರಿ ಬರ್ತದೆ. ಇನ್ನು ಎರಡನೇ ಚಿತ್ರವನ್ನು ನೋಡೋಣ. ಎರಡನೇ ಚಿತ್ರದಲ್ಲಿ ಇಲ್ಲಿ ಚಿತ್ರವನ್ನು ಅವಲೋಕನ ಮಾಡಿದಾಗ ಇದು ಲಂಬಕೋನ ತ್ರಿಭುಜ ಅನಿಸ್ತದೆ. ಲಂಬಕೋನದಲ್ಲಿ ಪಿ ಕೋನ ನಮ್ಗೆ 90 ಡಿಗ್ರಿ ಅಂತ ಲಂಬಕೋನ ಸೂಚನೆ ಮಾಡಿದರು. ಅಂದರೆ ಇದು 90 ಆಯ್ತು, ಇದು 30 ಆಯಿತು. ಎಕ್ಸ್ ಕೋನ ಅಂದ್ರೆ ತ್ರಿಭುಜದ ಒಳಕೋನಗಳ ಮೊತ್ತ 180 ಇರ್ತದೆ. ಅದನ್ನು ಯೂಸ್ ಮಾಡಿ ನಾವು ಎಕ್ಸ್ ಕೋನವನ್ನು ಕಂಡುಹಿಡಿಬೋದು. ಹಂಗಾರೆ ಈಗ ತ್ರಿಭುಜದ ಒಳಕೋನಗಳ ಮೊತ್ತ 180 ಆಗದಾಗ ಪಿ ಕೋನ ಪ್ಲಸ್ ಕ್ಯೂ ಕೋನ ಪ್ಲಸ್ ಆರ್ ಕೋನ is equal to 180 ಆಗ್ತದೆ. ಈಗ ಪಿ ಕೋನ 90 ಡಿಗ್ರಿ ಅದ, ಕ್ಯೂ ಕೋನ 30 ಡಿಗ್ರಿ ಅದ, ಎಕ್ಸ್ ಕೋನ ಎಕ್ಸ್ ಹಂಗೆ ಬರ್ಕೋನ is equal to 180. ಈಗ 30 ಡಿಗ್ರಿಯಲ್ಲಿ 90 ಡಿಗ್ರಿಯನ್ನು ಕೂಡಿಸಿದಾಗ 120 ಡಿಗ್ರಿ ಆಗ್ತದೆ. ನಂತರ 120ನ್ನು ಈ ಕಡೆ ತೆಗೆದುಕೊಂಡು ಬಂದಾಗ ಮೈನಸ್ ಆಗ್ತದೆ. ಆವಾಗ 180 ಇದ್ದಾಗ 120 ಡಿಗ್ರಿ ಕಳಿಬೇಕು. 180ರಲ್ಲಿ 120 ಡಿಗ್ರಿಯನ್ನು ಕಳೆದಾಗ 60 ಡಿಗ್ರಿ ಬರ್ತದೆ. ಎಷ್ಟು ಬರ್ತದೆ? 60 ಡಿಗ್ರಿ ಬರ್ತಕ್ಕಂಥದ್ದು.
ಇನ್ನು ತ್ರಿಭುಜ ಎಕ್ಸ್ ವೈ ಜೆಡ್ದಲ್ಲಿ ಎಕ್ಸ್ ಕೋನ 30 ಡಿಗ್ರಿ, ವೈ ಕೋನ 110 ಡಿಗ್ರಿ, ಜೆಡ್ ಕೋನ ಎಕ್ಸ್ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ನಾವು ಎಕ್ಸ್ ಕೋನವನ್ನು ಕಂಡುಹಿಡಿಬೇಕಾದ್ರೆ ತ್ರಿಭುಜದ ಮೂರು ಕೋನಗಳ ಮೊತ್ತ 180 ಇರ್ತದೆ. ಆದ್ದರಿಂದ ತ್ರಿಭುಜದ ಒಳಕೋನಗಳ ಮೊತ್ತ 180. ಕೋನ ಎಕ್ಸ್ ಕೋನ ವೈ ಪ್ಲಸ್ ಕೋನ ಜೆಡ್ is equal to 180 ಆಗ್ತದೆ. ಈಗ ಕೋನ ಎಕ್ಸ್ 30 ಡಿಗ್ರಿ ಅದ, ಕೋನ ವೈ 110 ಡಿಗ್ರಿ ಅದ, ಕೋನ ಎಕ್ಸ್ ಕಂಡುಹಿಡಿಬೇಕು. ಈಗ 30ರಲ್ಲಿ 110 ಡಿಗ್ರಿಯನ್ನು ಕೂಡಿಸಿದಾಗ 140 ಡಿಗ್ರಿ ಆಗ್ತದೆ. ನಂತರ 140 ಡಿಗ್ರಿಯನ್ನು ಈ ಕಡೆ ತೊಗೊಂಬಂದಾಗ ಮೈನಸ್ ಆಗ್ತದೆ. 180ರಲ್ಲಿ 140 ಡಿಗ್ರಿ ಮೈನಸ್ ಆಗ್ತದೆ. ಅಂದರೆ 180ರಲ್ಲಿ 140 ಡಿಗ್ರಿನ ಕಳೆದಾಗ 40 ಡಿಗ್ರಿ ಬರ್ತದೆ. ಎಕ್ಸ್ is equal to ಎಷ್ಟು? 40 ಡಿಗ್ರಿ ಬರ್ತಕ್ಕಂಥದ್ದು. ಇನ್ನು ನಾಲ್ಕನೇ ಪ್ರಶ್ನೆ, ಇಲ್ಲಿ ತ್ರಿಭುಜವನ್ನು ಕೊಟ್ಟಿದ್ದಾರೆ. ತ್ರಿಭುಜದಲ್ಲಿ ಎರಡು ಕೋನಗಳು ಎಕ್ಸ್ ಅಂತ ಕೊಟ್ಟಿದ್ದಾರೆ, 50 ಡಿಗ್ರಿ ಒಂದು ಕೋನ ಕೊಡ. ಅಂದರೆ ಅದು ಇಲ್ಲಿಯೂ ಸಹ ನಾವು ತ್ರಿಭುಜದ ಮೂರು ಕೋನಗಳ ಮೊತ್ತ 180 ಇರ್ತದೆ. ಅದ್ರ ಪ್ರಕಾರ ಇದನ್ನು ಸಹ ಬಿಡಿಸ್ಬೋದು. ಆದ್ದರಿಂದ ತ್ರಿಭುಜ ಎ ಬಿ ಸಿಯಲ್ಲಿ ಎ ಕೋನ ಪ್ಲಸ್ ಬಿ ಕೋನ ಪ್ಲಸ್ ಸಿ ಕೋನ is equal to 180 ಇರ್ತದೆ. ಯಾಕಂದ್ರೆ ತ್ರಿಭುಜದ ಒಳಕೋನ ಮೊತ್ತ 180. ಈಗ ಎ ಕೋನ ಎಕ್ಸ್ ಡಿಗ್ರಿ ಅದ, ಬಿ ಕೋನ ಎಕ್ಸ್ ತೋರ್ನ, ಸಿ ಕೋನ 50 ಡಿಗ್ರಿ ತಿಳ್ಕೊರಿ, is equal to 180. ಈಗ ಎಕ್ಸ್ ಎಕ್ಸ್ದಲ್ಲಿ ಒಂದೊಂದು ಎಕ್ಸ್ ಕೂಡಿಸಿದಾಗ ಇದು ಒಂದು ಎಕ್ಸ್ ಇರ್ತದೆ, ಏನೂ ಇಲ್ಲ ಅಂದರೆ ಇದು ಒಂದು ಎಕ್ಸ್ ಇರ್ತದೆ. ಯಾಕೆ ಎಕ್ಸ್ನ ಸಹಗುಣಕ ಏನೂ ಇಲ್ಲ ಅಂದ್ರೆ ಒಂದು ಇರ್ತದೆ. ಒಂದರಲ್ಲಿ ಒಂದು ಕೂಡಿಸಿದಾಗ ಎರಡು ಎಕ್ಸ್ ಡಿಗ್ರಿ ಆಗ್ತದೆ. ನಂತರ 50 ಡಿಗ್ರಿಯನ್ನು ಈ ಕಡೆ ತೊಗೊಂಬಂದಾಗ ಬಲಭಾಗ ಮೈನಸ್ 50 ಡಿಗ್ರಿ ಆಗ್ತದೆ. ಅವಾಗ 180ರಲ್ಲಿ ಮೈನಸ್ 50 ಡಿಗ್ರಿ ಕಳಿಸಿದಾಗ 130 ಡಿಗ್ರಿ ಆಗ್ತದೆ. ಅಂದರೆ 2 x is equal to 130 degree, x is equal to 130 divide by 2 ಅಂದಾಗ ಎರಡು ಒಂದಲೇ ಎರಡು ಆರಲೆ 12, ಒಂದು ಇತ್ತು, ಎರಡು ಐದಲೇ 10, ಅಂದರೆ 65 ಡಿಗ್ರಿ ಬರ್ತದೆ. ಎಕ್ಸ್ ಡಿಗ್ರಿ ಅಂದರೆ ಎಷ್ಟು? 65 ಡಿಗ್ರಿ ಬರ್ತದೆ. ಇನ್ನು ಐದನೆಯ ತ್ರಿಭುಜ ನೋಡಿದಾಗ ಎಲ್ಲ ಎಕ್ಸ್ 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 ಕೊಟ್ಟಿದ್ದಾರೆ, ಅಂದರೆ ಸಮಬಾಹು ತ್ರಿಭುಜ ಅದ ಅದು ಎಕ್ಸ್ ಅಂದಾಗ. ಹಂಗಾರೆ ಇಲ್ಲಿ ಏನು ಯಾವುದೇ ಕೋನ ಕೊಡೋದಾಗೂ ಎಕ್ಸ್ ಕೋನವನ್ನೇ ಕಂಡುಹಿಡಿಬೋದು. ಯಾಕಂದ್ರೆ ತ್ರಿಭುಜದ ಒಳಕೋನ ಮತ್ತು ಎಷ್ಟು 180 ಇರ್ತದೆ. ಅದ್ರ ಪ್ರಕಾರ ಕೋನ ಎ ಪ್ಲಸ್ ಕೋನ ಬಿ ಪ್ಲಸ್ ಕೋನ ಸಿ is equal to 180 ಇರ್ತದೆ. ನಂತರ ಕೋನ ಎ ಎಕ್ಸ್ ಅದ, ಕೋನ ಬಿ ಎಕ್ಸ್ ಅದ, ಕೋನ ಸಿ ಎಕ್ಸ್ ಅದ. ಅವಾಗ x plus x plus x is equal to 180 degree. ಅಂದರೆ ಎಕ್ಸ್ಗೆ ಮೂರು ಇರೋದ್ರಿಂದ 1 2 3 ಎಕ್ಸ್ ಇರೋದ್ರಿಂದ ಮೂರು ಎಕ್ಸ್ ಕೂಡಿಸಿದಾಗ ಮೂರು ಎಕ್ಸ್ ಡಿಗ್ರಿ is equal to 180 ಆಗ್ತದೆ. ನಂತರ ಮೂರನ್ನು ಈ ಕಡೆ ಸೈಡ್ ತೊಗೊಂಬಂದಾಗ ಮೈನಸ್ ಆಗ್ತದೆ. ಅವಾಗ ಎಕ್ಸ್ is equal to 180 divide by 3, ಮೂರು ಒಂದೇ ಮೂರು ಆರ್ಲೆ 18, ಮುಂದೊಂದು ಜೀರೋ, ಅಂದ್ರೆ 60 ಡಿಗ್ರಿ. ಪ್ರತಿಯೊಂದು ಕೋನ 60 ಡಿಗ್ರಿ ಬರ್ತದೆ. ಎಕ್ಸ್ ಅಂದ್ರೆ ಪ್ರತಿಯೊಂದು ಕೋನ 60 ಡಿಗ್ರಿ ಬರ್ತಕ್ಕಂಥದ್ದು.
ಇನ್ನು ಆರನೇ ಚಿತ್ರವನ್ನು ನೋಡೋಣ. ಇಲ್ಲಿ ಒಂದು ಕೋನ ಎಕ್ಸ್ ಕೊಟ್ಟಿದ್ದಾರೆ, ಇನ್ನೊಂದು ಕೋನ 2x ಅದ, ಒಂದು ಲಂಬ ಕೋನ ತ್ರಿಭುಜ ಕೊಟ್ಟಿದ್ದಾರೆ. ಹಂಗಾರೆ ಇಲ್ಲಿ ತ್ರಿಭುಜದ ಮೂರು ಒಳಕೋನ ಮತ್ತು 180 ಡಿಗ್ರಿ ಐಡೆಂಟಿಟಿ ಯೂಸ್ ಮಾಡಿ ನಾವು ಎಕ್ಸ್ ಮತ್ತು 2 ಎಕ್ಸನ್ನು ಕಂಡುಹಿಡಿಬೋದು. ಅಂದ್ರೆ ಕೋನ ಎ ಪ್ಲಸ್ ಕೋನ ಬಿ ಪ್ಲಸ್ ಕೋನ ಸಿ is equal to ಎಷ್ಟದ? ಕೋನ ಸಿ is equal to 180 ಅದ. ಆದ್ದರಿಂದ x degree plus 2x degree plus 90 degree is equal to 180. ಈಗ ಒನ್ ಎಕ್ಸ್ದಲ್ಲಿ ಟು ಎಕ್ಸ್ ಕೂಡಿಸಿದಾಗ ತ್ರೀ ಎಕ್ಸ್, 90ನ್ನು ಈ ಕಡೆ ತೊಗೊಂಬಂದಾಗ 180ರಲ್ಲಿ 90 ಕಳಿಬೇಕು, 180 ಮೈನಸ್ 90 ಡಿಗ್ರಿ ಆಗ್ತದೆ. ನಂತರ ಮೂರು ಎಕ್ಸ್ ಡಿಗ್ರಿ is to 90, X ಅಂದ್ರೆ 90 ಡಿವೈಡ್ ಬೈ ಮೂರು ಆಗ್ತದೆ. ಮೂರು ಒಂದಲೇ ಮೂರು, ಮೂರಲೇ ಒಂಬತ್ತು, ಅಂದ್ರೆ 30 ಡಿಗ್ರಿ ಬರ್ತದೆ. ಎಕ್ಸ್ ಡಿಗ್ರಿ ಅಂದರೆ ಎಷ್ಟು? 30 ಡಿಗ್ರಿ ಬರ್ತದೆ. ಇನ್ನು ಎರಡನೇ ಪ್ರಶ್ನೆ, ಮುಂದಿನ ಚಿತ್ರಗಳಲ್ಲಿನ ಎಕ್ಸ್ ವಾಯ್ನ ಬೆಲೆ ಕಂಡುಹಿಡಿಯಿರಿ. ಎಕ್ಸ್ ಮತ್ತು ವಾಯ್ ಕೋನಗಳದಲ್ಲ, ಇವುಗಳ ಬೆಲೆಯನ್ನು ಕಂಡುಹಿಡಿಬೇಕು. ಅಂದ್ರೆ ಇಲ್ಲಿ 50 ಡಿಗ್ರಿ ಕೊಟ್ಟಿದ್ರು, ಎಕ್ಸ್ ಕೋನ, ವಾಯ್ ಕೋನ ಮತ್ತು 120 ಡಿಗ್ರಿ ಅದ. ಇಲ್ಲಿ ಬಾಹ್ಯ ಕೋನ ಪ್ರಮೇಯನೂ ಸಹ ಯೂಸ್ ಮಾಡಬೇಕಾಗ್ತದೆ. ಅಥವಾ ತ್ರಿಭುಜದ ಮೂರು ಕೋನ ಮತ್ತು 90 ಇರ್ತದೆ, ಬಾಹ್ಯ ಕೋನ ಪ್ರಮೇಯನೂ ಯೂಸ್ ಮಾಡಬೇಕಾಗ್ತದೆ. ಅದರಿಂದ ಎಕ್ಸು 50 ಡಿಗ್ರಿ 120 ಡಿಗ್ರಿಗೆ ಬಾಹ್ಯ ಕೋನ ಆಗ್ತದೆ. ಅದನ್ನು ತ್ರಿಭುಜದ ಬಾಹ್ಯ ಕೋನವು ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮನಾಗಿರೋದ್ರಿಂದ ಎಕ್ಸ್ ಡಿಗ್ರಿ ಪ್ಲಸ್ 50 degree is equal to 120 degree ಆಗ್ತದೆ. ನಂತರ 50 ಡಿಗ್ರಿ ಈ ಕಡೆ ಬಂದಾಗ ಮೈನಸ್ ಆಗ್ತದೆ. ಅವಾಗ x degree is equal to 120ರಲ್ಲಿ 50 degree ಕಳಿಬೇಕು. 120ರಲ್ಲಿ 50 ಕಳೆದಾಗ 70 ಡಿಗ್ರಿ ಬರ್ತದೆ. ಎಕ್ಸ್ ಕೋನ is equal to 70 degree ಆಗ್ತದೆ. ಇನ್ನು ತ್ರಿಭುಜದ ಮೂರು ಕೋನಗಳ ಮೊತ್ತ, ತ್ರಿಭುಜದ ಮೂರು ಒಳಕೋನಗಳ ಮೊತ್ತ 180 ಇರ್ತದೆ. ಅದರ ಪ್ರಕಾರ 50 degree plus 70 degree plus y degree is equal to 180 ಆಗ್ತದೆ. ನಂತರ 50ರಲ್ಲಿ 70 ಕೂಡಿಸಿದಾಗ 120 ಆಗ್ತದೆ. 120ನ್ನು ನಾವು ಈ 120ನ್ನು ಈ ಕಡೆ ತೊಗೊಂಬಂದಾಗ 180ರಲ್ಲಿ 120 ಕಳಿಬೇಕು, ವಾಯ್ ಡಿಗ್ರಿ ಸಿಗ್ತದೆ. ಅವಾಗ ಕಳೆದಾಗ 60 ಡಿಗ್ರಿ ಬರ್ತದೆ. ಎಷ್ಟು ಬರ್ತದೆ ಅದು? 60 ಡಿಗ್ರಿ ಬರ್ತದೆ. ವಾಯ್ is equal to 60 degree. ಇನ್ನು ಈ ಚಿತ್ರವನ್ನು ನೋಡಿದಾಗ ನಾವು ಎಕ್ಸ್ ವಾಯ್ ಕೋನಗಳನ್ನು ಕಂಡುಹಿಡಿಬೇಕು. ಅಂದ್ರೆ ಈಗ ವಾಯ್ಗೆ ಮತ್ತು 80 ಡಿಗ್ರಿಗೆ ಏನು ಸಂಬಂಧ ಇರ್ತಾರೆ? ಎರಡು ರೇಖೆಗಳು ಪರಸ್ಪರ ಛೇದಿಸಿದಾಗ ಉಂಟಾಗ್ತಕ್ಕಂಥ ವಿರುದ್ಧ ಕೋನ ಶೃಂಗಾಭಿಮುಖ ಕೋನ ಅಂತ ಕರಿತೀವಿ. ಇದು 80 ಡಿಗ್ರಿ ಇದ್ದರೆ ಇದು ಸಹ 80 ಇರ್ತದೆ. ವಾಯ್ನೂ ಸಿಗ್ತದೆ ನಮ್ಗೆ. ಈಗ ವಾಯ್ ಸಿಕ್ತು, ತ್ರಿಭುಜದ ಮೂರು ಕೋನಗಳು ಮತ್ತು 180 ಐಡೆಂಟಿಟಿ ಯೂಸ್ ಮಾಡಿ ಎಕ್ಸ್ ಕೋನವನ್ನು ಕಂಡುಹಿಡಿಬೋದು. ನೋಡಿರಿ, ವಾಯ್ is equal to 60 degree ಆಗ್ತದೆ, ಯಾಕಂದ್ರೆ ಶೃಂಗಾಭಿಮುಖ ಕೋನ. ಇನ್ನು ತ್ರಿಭುಜದ ಒಳಕೋನಗಳ ಮೊತ್ತ ಎಷ್ಟು ಇರ್ತದೆ? 180 ಇರ್ತದೆ. ಅದ್ರ ಪ್ರಕಾರ 50 degree plus 60 degree plus X degree equal to 180 ಆಗ್ತದೆ. ನಂತರ 50ರಲ್ಲಿ 60 ಡಿಗ್ರಿಯನ್ನು ಕೂಡಿಸೋಣ. ಕೂಡಿಸಾಗ ಎಷ್ಟು ಬರ್ತದೆ? 110 ಡಿಗ್ರಿ ಬರ್ತದೆ. ನಂತರ 110 ಡಿಗ್ರಿಯನ್ನು ಬಲಭಾಗಕ್ಕೆ ತಂದಾಗ 180ರಲ್ಲಿ 110 ಡಿಗ್ರಿ ಮೈನಸ್ ಆಗ್ತದೆ. 180ರಲ್ಲಿ ಮೈನಸ್ 110 ಆದಾಗ ಎಕ್ಸ್ ಡಿಗ್ರಿ ಎಷ್ಟು ಬರ್ತದೆ? 70 ಡಿಗ್ರಿ ಬರ್ತದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಪ್ರಶ್ನೆ ಇಲ್ಲಿ ನೋಡಿದಾಗ ಎಕ್ಸ್ ವೈ ಕೋನವನ್ನು ಕಂಡುಹಿಡಿಬೇಕು. ಅಂದ್ರೆ ಇಲ್ಲಿ ಎರಡು ರೀತಿ ಬಿಡಿಸಬಹುದು. ಯಾಕಂದ್ರೆ ಇದು ಎಕ್ಸ್ ಅನ್ನೋದು ಬಾಹ್ಯ ಕೋನ, ಬಾಹ್ಯ ಕೋನ ಈ ಎರಡು ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮ ಇರ್ತದೆ. ಅವಾಗ ಎಕ್ಸ್ ಸಿಗ್ತದೆ. ಆಮೇಲೆ ವಾಯ್ ಕಂಡುಹಿಡಿಬೋದು, ಯಾಕಂದ್ರೆ ಎಕ್ಸ್ ವೈ ಸರಳ ಯುಗ್ಮ ಆಗ್ತದೆ. ಆ ರೀತಿಯೂ ಬಿಡಿಸ್ಬೋದು ಅಥವಾ ಇನ್ನೊಂದು ರೀತಿ ಬಿಡಿಸ್ಬೋದು. ತ್ರಿಭುಜದ ಮೂರು ಕೋನಗಳ ಮೊತ್ತ 180 ಇರ್ತದೆ, ವಾಯ್ ಸಿಗ್ತದೆ, ವಾಯ್ ಸಿಗ್ತದೆ. ಅದ್ರ ಜೊತೆಗೆ ಬಾಹ್ಯ ಕೋನ ಪ್ರಮೇಯ ಬಳಕೆ ಮಾಡಿ ಎಕ್ಸನ್ನು ಕಂಡುಹಿಡಿಬೋದು. ಎರಡು ರೀತಿ ಬಿಡಿಸ್ಬೋದು. ಅಂದ್ರೆ ಇಲ್ಲಿ 50 degree plus 60 degree equal to X degree ಆಗ್ತದೆ. ಯಾಕಂದ್ರೆ ತ್ರಿಭುಜದ ಬಾಹ್ಯ ಕೋನವು ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮ ಇರ್ತದೆ. ಆದ್ದರಿಂದ 50ರಲ್ಲಿ 60 ಡಿಗ್ರಿಯನ್ನು ಕೂಡ್ಸೋಣ. 50ರಲ್ಲಿ 60 ಕೂಡಿಸಿದಾಗ 110 ಡಿಗ್ರಿ ಆಗ್ತದೆ. X degree equal to 110 ಆಗ್ತದೆ. ಇನ್ನು ತ್ರಿಭುಜದ ಒಳಕೋನ ಮೊತ್ತ 180 ಇರೋದ್ರಿಂದ 50 degree plus 60 degree plus Y degree equal to 180. 50ರಲ್ಲಿ 60ನ್ನು ಕೂಡಿಸಿದಾಗ ಎಷ್ಟಾಗ್ತದೆ? 110 ಆಗ್ತದೆ. 110 ಈ ಕಡೆ ತೊಗೊಂಬಂದಾಗ ಮೈನಸ್ ಆಗ್ತದೆ. ಅವಾಗ 180ರಲ್ಲಿ 110 ಡಿಗ್ರಿ ಕಳಿಬೇಕು. ಎಷ್ಟು ಬರ್ತದೆ? 70 degree. Y is equal to 70 degree ಬರ್ತದೆ. ನೋಡಿರಿ, ಈ ಚಿತ್ರವನ್ನು ಗಮನಿಸ್ರಿ. ಇಲ್ಲೂ ಸಹ ಸುಲಭವಾಗಿದೆ. 60 ಡಿಗ್ರಿ ಎಕ್ಸ್ ಕೋನಕ್ಕೆ ಶೃಂಗಾಭಿಮುಖ ಕೋನ, ಎರಡು ರೇಖೆ ಛೇದಿಸಿದಾಗ ಉಂಟಾಗ್ತಕ್ಕಂಥ ವಿರುದ್ಧ ಕೋನ ಶೃಂಗಾಭಿಮುಖ ಕೋನ ಸಮ ಇರ್ತದೆ. ಆಗ ಎಕ್ಸ್ 60 ಡಿಗ್ರಿ ಸಿಗ್ತದೆ. ನಂತರ ಎಕ್ಸ್ ಸಿಕ್ತು, 30 ಡಿಗ್ರಿ ಸಿಕ್ತು, ವಾಯ್ ಕಂಡುಹಿಡ್ಬೋದು. ಯಾಕಂದ್ರೆ ತ್ರಿಭುಜದ ಒಳಕೋನ ಮೊತ್ತ 180 ಆಗ್ತದೆ. ಆ ಥರ ಪ್ರಕಾರ ಬಿಡಿಸ್ಬೋದು. ಇಲ್ಲಿ X degree equal to 60 degree, ಯಾಕಂದ್ರೆ ಶೃಂಗಾಭಿಮುಖ ಕೋನ ಆಗ್ತದೆ. ಇನ್ನು ತ್ರಿಭುಜದ ಒಳಕೋನಗಳ ಮೊತ್ತ 180 ಇರ್ತಕ್ಕಂಥದ್ದು. ಆದ್ದರಿಂದ 30 degree plus 60 degree plus Y degree equal to 180. 30ರಲ್ಲಿ 60 ಡಿಗ್ರಿಯನ್ನು ಕೂಡಿಸೋಣ, 90 ಡಿಗ್ರಿ. ಆ 90 ಡಿಗ್ರಿಯನ್ನು ಈ ಕಡೆ ತೊಗೊಂಬರೋಣ, ಮೈನಸ್ ಆಗ್ತದೆ. 180ರಲ್ಲಿ 90 ಡಿಗ್ರಿ ಕಳೆದಾಗ ಎಕ್ಸ್ ಈಕ್ವಲ್ ಟು 90 ಡಿಗ್ರಿ ಬರ್ತದೆ. ನಂತರ ಈ ಐದನೇ ಚಿತ್ರವನ್ನು ನೋಡಿದಾಗ ಇಲ್ಲಿ 90 ಡಿಗ್ರಿ ಅದಲ್ಲ, ಇದು ವಾಯಕ್ಕೆ ಏನು ಸಂಬಂಧ ಅಂದ್ರೆ ಶೃಂಗಾಭಿಮುಖ ಕೋನ ಆಗ್ತದೆ. ಆವಾಗ ಇದು 90 ಡಿಗ್ರಿ ಬರ್ತದೆ. ಈ 90 ಬಂದಾಗ ಇದು ಎಕ್ಸ್, ಇದು ಎಕ್ಸ್ ಇದ್ದಾಗ ತ್ರಿಭುಜದ ಮೂರು ಕೋನ ಮತ್ತು 180 ಆಗ್ತದಲ್ಲ, ಆ ಐಡೆಂಟಿಟಿ ಯೂಸ್ ಮಾಡಿ ನಾವು ಕಂಡುಹಿಡಿಬೋದು.
ನೋಡ್ರಿ, ವಾಯ್ is equal to 90 degree ಆಗ್ತದೆ, ಯಾಕಂದ್ರೆ ಶೃಂಗಾಭಿಮುಖ ಕೋನಗಳಾಗ್ತಾವೆ. ಇನ್ನು ತ್ರಿಭುಜದ ಒಳಕೋನಗಳು ಮತ್ತು 180 ಇರೋದ್ರಿಂದ ಒಂದು ಶೃಂಗಾಭಿಮುಖನ ವಾಯಕ್ಕೆ ಒತ್ತಾದಾಗ 90 ಡಿಗ್ರಿ ಗೊತ್ತಾದಾಗ 90 ಡಿಗ್ರಿಯಲ್ಲಿ ಎಕ್ಸ್ ಪ್ಲಸ್ ಎಕ್ಸ್ ಡಿಗ್ರಿ ಕೂಡಿಸ್ಬೇಕು, is equal to 180 ಆಗ್ತದೆ. ನಂತರ ಎಕ್ಸ್ದಲ್ಲಿ ಎಕ್ಸನ್ನು ಕೂಡಿಸಿದಾಗ, ಒಂದು ಎಕ್ಸ್ದಲ್ಲಿ ಒಂದು ಎಕ್ಸನ್ನು ಕೂಡಿಸಿದಾಗ ಟೂ ಎಕ್ಸ್ ಆಗ್ತದೆ. 90 ಡಿಗ್ರಿ ಕಡೆ ಬಂದಾಗ ಮೈನಸ್ ಆಗ್ತದೆ. ಅವಾಗ 180ರಲ್ಲಿ 90 ಕಳಿಬೇಕು. 180 90 ಕಳೆದಾಗ 90 ಡಿಗ್ರಿ ಬರ್ತದೆ. ಟು ಎಕ್ಸ್ is equal 90, X is equal to ಇದು ತಪ್ಪ್ಯದ. 90 ಡಿಗ್ರಿಯ ಅರ್ಧ ಎಷ್ಟು? 90 ಡಿಗ್ರಿ ಎರಡೊಂದು ಎರಡು 45 ಆಗ್ತದೆ. ಇದೆಲ್ಲ ಪೂರ್ತಿಯಾಗಿ ತಪ್ಪದೆ. ಎಕ್ಸ್ ಅಂದರೆ ಎಷ್ಟು ಬರ್ತದೆ? 45 ಡಿಗ್ರಿ ಬರ್ತದೆ. ಅಂದರೆ ಇದು ಪೂರ್ತಿ ತಪ್ಪಿರ್ತಕ್ಕಂಥದ್ದು. ಎರಡು ಎಕ್ಸ್ is equal to 90 degree ಆದಾಗ ಎಕ್ಸ್ ಅಂದ್ರೆ 90 ಡಿವೈಡ್ ಬೈ 2 ಮಾಡಬೇಕು. ಅದರ ಅರ್ಧ ಎಷ್ಟದ? 45 ಡಿಗ್ರಿ ಆಗ್ತದೆ. ಇದು ರಾಂಗ್ ಆಗಿದೆ. ಇನ್ನು ಈ ಚಿತ್ರವನ್ನು ಗಮನಿಸಬೇಕು. ಈ ಚಿತ್ರದಲ್ಲಿ ಎಕ್ಸ್ ವಾಯ್ ಕೋನಗಳನ್ನು ಕಂಡುಹಿಡಬೇಕು. ಭಾಳ ಸುಲಭವಾಗಿ ಕಂಡುಹಿಡಿಬೋದು. ಹೆಂಗಂದ್ರೆ ನೋಡ್ರಿ, ಇದು ಎಕ್ಸ್ ಕೋನ ವಾಯ್ ಕೋನಕ್ಕೆ ಸಮ ಅಂತ ಅಂದರು. ಎಕ್ಸ್ ಕೋನ ವಾಯ್ ಕೋನಕ್ಕೆ ಸಮ ಅಂದ್ರೆ ಇದು ಎಕ್ಸ್ ಕೋನನ ಆಯ್ತು, ಇದಕ್ಕೆ ಇದು ಶೃಂಗಾಭಿಮುಖ ಕೋನ ಆಯ್ತು, ಇದು ಶೃಂಗಾಭಿಮುಖ ಕೋನ ಆಯ್ತು. ಅದು ಈಸಿಯಾಗಿ ನಾವು ಕಂಡುಹಿಡ್ಬೋದು. ಅಂದ್ರೆ ತ್ರಿಭುಜದ ಒಳಕೋನಗಳ ಮೊತ್ತ 180 ಇರ್ತದೆ. ಆದ್ದರಿಂದ Y degree plus X degree plus X degree 180 ತ್ರಿಭುಜದ ಒಳಕೋನಗಳ ಮೊತ್ತ ಆಗ್ತದೆ. ಇನ್ನು ವಾಯ್ ಅಂದ್ರೆ ಎಕ್ಸ್ ಸಮ ಐತಿ. ಎಕ್ಸ್ ಈಕ್ವಲ್ ಟು ವಾಯ್ ಇರೋದ್ರಿಂದ ಎಕ್ಸ್ ಡಿಗ್ರಿಯಲ್ಲಿ ಎಕ್ಸ್ ಡಿಗ್ರಿ ಎಕ್ಸ್ ಡಿಗ್ರಿ ಕೂಡಿಸಿ 180 ಬರ್ತದೆ. ಅವಾಗ ಎಕ್ಸ್ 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 ಕೂಡಿಸಿದ್ರೆ ಮೂರು ಎಕ್ಸ್ ಆಗ್ತದೆ. ಮೂರು ಎಕ್ಸ್ ಈಕ್ವಲ್ ಟು 180 ಡಿಗ್ರಿ ಆದಾಗ ಎಕ್ಸ್ ಅಂದ್ರೆ 180 ಡಿವೈಡ್ ಬೈ 3 ಅಂದ್ರೆ ಎಷ್ಟು ಬರ್ತದೆ? ಮೂರೊಂದಲೇ ಮೂರು ಆರ್ಲೆ 18, ಜೀರೋ ಬರ್ತದೆ. ಅಂದ್ರೆ 60 ಡಿಗ್ರಿ ಆಗ್ತದೆ. ಎಕ್ಸ್ ಅಂದ್ರೆ 60 ಡಿಗ್ರಿ. ಇಷ್ಟು ಈ ಅಭ್ಯಾಸದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳ ಸಮಸ್ಯೆ ಅಂತ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.